ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಿದು ತುಪ್ಪ ಹಾಕೋದು ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ? ಏನಿಲ್ಲ ಸ್ನೇಹಿತರೆ, ಇವಾಗ ತುಂಬ ಚಳಿ ಇದೆ ಅಲ್ವಾ, ಏನಾದರೂ ಖಾರ ಖಾರವಾಗಿ ತಿನ್ನಬೇಕು. ಖಾರದ ಪದಾರ್ಥ ಬಿಟ್ಟರೆ ಬೇರೆ ಏನೂ ಸೇರಲ್ಲ ಅಲ್ವಾ, ಒಂಥರ ತುಂಬ ಹಿಂಸೆ. ಅದಕ್ಕೆ ನಾನಿವತ್ತು ಒಂದು ಖಾರವಾದ ರೆಸಿಪಿನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಎಷ್ಟು ಅದು ದೇಹಕ್ಕೂ ಹೀಟಾಗಿರ್ಬೇಕು ನಮ್ಮ ಬಾಡಿ ಯಾವಾಗ್ಲೂ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಇವತ್ತು ಒಂದೊಳ್ಳೆ ಡಿಶ್ ತೋರಿಸ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡೆ ಸ್ನೇಹಿತರೆ, ಒಂದು 3 ಸ್ಪೂನ್ ತುಪ್ಪ ಹಾಕ್ಕೊಂಡೆ. ನನಗೆ ಬೇಕಾಗಿರೋದು ಅಷ್ಟು. ನಿಮ್ಗೆ ಎಷ್ಟು ಮಾಡ್ತೀರಾ ಹಾಗೆ ತುಪ್ಪನ ನೋಡಿ, ಇಲ್ಲ ಎಣ್ಣೆ ಸಹ ಹಾಕ್ಕೊಳ್ಬಹುದು, ಬೇಕಾದರೆ ಎಳ್ಳೆಣ್ಣೆನೂ ಹಾಕ್ಕೊಳ್ಬಹುದು. ಅದಾದ ನಂತರ ತುಪ್ಪ ಕಾದ್ಮೇಲೆ ನಾನು ಸಾಸಿವೆ ಹಾಕ್ಕೊಂಡೆ. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಹೀಗೆ ಈ ಕಡಲೆಬೇಳೆ ಈ ಉದ್ದಿನಬೇಳೆ ಎಲ್ಲ ಒಂದು ಸ್ವಲ್ಪ ತುಪ್ಪದಲ್ಲಿ ನಿಧಾನವಾಗಿ ಬೇಯುತ್ತೆ, ಎಣ್ಣೆ ಅಷ್ಟು ಬೇಗ ಆಗಲ್ಲ ಸ್ನೇಹಿತರೆ. ಎಳ್ಳೆಣ್ಣೆ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು, ನೋಡಿ ಆದಷ್ಟು ಪ್ರಯತ್ನ ಪಡಿ. ಅದಾದ ನಂತರ ನಾನು ಕಡಲೆಕಾಯಿ ಬೀಜ, ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಚೆನ್ನಾಗಿ ಅದನ್ನು ಒಗ್ಗರಣೆಯಲ್ಲೇ ಬೇಯಲಿಕ್ಕೆ ಬಿಟ್ಟಿದ್ದೀನಿ. ಯಾಕಂದರೆ ಕಡಲೆ ಬೀಜ ಕ್ರಿಸ್ಪಿಯಾಗಿದ್ದರೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಅದಾದ ನಂತರ ಈರುಳ್ಳಿ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. ಆದರೆ ಈರುಳ್ಳಿ ಹಾಕಿದ್ರೆ ಆ ರುಚಿ ಸ್ವಲ್ಪ ಬೇರೆ ಥರ ಇರುತ್ತೆ. ಅದಾದಮೇಲೆ ಈರುಳ್ಳಿ ಚೆನ್ನಾಗಿ ಬೇಯ್ತಾ ಇದೆ ಸ್ನೇಹಿತರೆ. ಈರುಳ್ಳಿ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಬೆಂದ್ರೇ ಚೆನ್ನಾಗಿರೋದು, ಹಸಿ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಆ ಕಾರಣಕ್ಕೋಸ್ಕರ ನಾನು ಈರುಳ್ಳಿನ ಬೇಯಿಸಾಯಿತು. ಅದಾದಮೇಲೆ ನೋಡಿ, ನಾನಿವಾಗ ಬೆಳ್ಳುಳ್ಳಿ ಮತ್ತು ಹಚ್ಕಾರದ ಪುಡಿ ಈ ಥರ ರುಬ್ಬ ಗುಂಡಲ್ಲಿದೆಯಲ್ಲ ಅದರಲ್ಲಿ ಮಾಡಿದ್ರೆ ಆ ರುಚಿನೇ ಬೇರೆ ಸ್ನೇಹಿತರೆ. ನೀವು ಮಿಕ್ಸಿಲಿ ಹಾಕಿ ಎಲ್ಲ ಮಾಡೋದಕ್ಕಿಂತ ಈ ರೀತಿ ಕುಟಾಣಿಯಲ್ಲಿ ಕುಟ್ಟಿ ನೀವು ಮಾಡಿ ನೋಡಿ, ತುಂಬ ರುಚಿ ಕೊಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಕುಟಾಣಿಯಲ್ಲಿ ಬೆಳ್ಳುಳ್ಳಿ ಮತ್ತು ಹಚ್ಕಾರದ ಪುಡಿನ ಕುಟ್ಟಿ ನಾನು ಈ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಎಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಆಗಬೇಕು ಸ್ನೇಹಿತರೆ. ಆ ಕಾರಣಕ್ಕೋಸ್ಕರ ಎಲ್ಲ ನೋಡಿ ಸ್ಪೂನಲ್ಲಿ ನಾನು ಹೊತ್ತಿ ಹೊತ್ತಿ, ಯಾಕಂದರೆ ಅದು ಒಂಥರ ಅಂಟಾಗ್ಬಿಟ್ಟಿರುತ್ತೆ ಬೆಳ್ಳುಳ್ಳಿ ಮತ್ತು ಹಚ್ಕಾರದ ಪುಡಿ. ಆ ಕಾರಣಕ್ಕೋಸ್ಕರ ಒಗ್ಗರಣೆಯಲ್ಲಿ ಸ್ವಲ್ಪ ಹೊತ್ತಿ ಹೊತ್ತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆವಾಗ ನೋಡಿ ಈ ಕಲರ್ ಬರುತ್ತೆ, ಎಲ್ಲ ಮಿಕ್ಸ್ ಆಯ್ತಲ್ವಾ.
ನೋಡಲಿಕ್ಕೆ ಎಷ್ಟು ಅದ್ಭುತವಾಗಿದೆ ಅಲ್ವಾ ಈ ಕಲರು. ತುಂಬ ಕಲರ್ ಅಷ್ಟೇ ಅಲ್ಲ ಸ್ನೇಹಿತರೆ, ತುಂಬ ರುಚಿನೂ ಇರುತ್ತೆ, ಜೊತೆಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ಹೆಚ್ಚು ಸ್ವಲ್ಪ ಬೆಳ್ಳುಳ್ಳಿನ ಬಳಸಬೇಕು ಸ್ನೇಹಿತರೆ. ನಾವು ಹೆಚ್ಚು ಬೆಳ್ಳುಳ್ಳಿ ಬಳಸೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆ ಕಾರಣಕ್ಕೋಸ್ಕರ ಇವಾಗ ನಾನು ನಿಂಬೆ ರಸನ ಹಾಕ್ತಾಯಿದ್ದೀನಿ. ನಿಂಬೆ ರಸ ಹಾಕಿದ್ರೆ ಆ ರುಚಿನೇ ಬೇರೆ ಇರುತ್ತೆ. ಕೆಲವರು ಟೊಮೆಟೊ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತಾರೆ, ಆದರೆ ನಾನು ನಿಂಬೆ ರಸನೇ ಹಾಕ್ತೀನಿ ಸ್ನೇಹಿತರೆ. ಇವಾಗ ನೋಡಿ ಚೆನ್ನಾಗಿ ಎಲ್ಲ ಒಂದು ಮಿಕ್ಸ್ ಕೊಟ್ಟಿದ್ದೀನಿ. ಒಳ್ಳೆ ಮಿಕ್ಸ್ ಆಗಿದೆ ಸ್ನೇಹಿತರೆ. ಇವಾಗ ನನಗೆ ಇಷ್ಟೊಂದು ಹೆಚ್ಚಿಗೆ ಆಗುತ್ತೆ ಅನ್ನೋದಿದ್ದರೆ ನಾನೇನು ಮಾಡ್ತೀನಿ, ಒಂದು ಸ್ವಲ್ಪ ಮಟ್ಟಿಗೆ ನಾನು ತೆಗೆದಿಟ್ಕೊಂಡು ಇವಾಗ ಉದುರುದ್ರಾಗಿ ಮಾಡಿರುವಂತಹ ಅನ್ನನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆರೋಗ್ಯದ ಅಡುಗೆ, ತುಂಬ ಒಳ್ಳೆಯದು ಸ್ನೇಹಿತರೆ. ಈ ಥರ ತುಂಬ ವೆದರ್ ಸರಿ ಇಲ್ಲ ಅಂದರೆ ಆರೋಗ್ಯಕ್ಕೂ ಒಳ್ಳೆಯದು, ರುಚಿಗೂ ಅಷ್ಟೇ. ನೋಡಲಿಕ್ಕೂ ಒಳ್ಳೆ ತುಂಬ ಚೆನ್ನಾಗಿದೆ ಎಲ್ಲ ಕಲ್ಲರು. ಈಗ ಒಳ್ಳೆ ಮಿಕ್ಸ್ ಕೊಡಬೇಕು. ಕೈಯಲ್ಲಾದರೂ ಸರಿ, ಸ್ಪೂನಲ್ಲಾದರೂ ಸರಿ, ನೀವು ನೀಟಾಗಿ ಒಳ್ಳೆ ಮಿಕ್ಸ್ ಕೊಡಬೇಕು ಸ್ನೇಹಿತರೆ. ನೀವು ಎಷ್ಟು ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡ್ತೀರಾ ಅಷ್ಟು ಅದು ಹೊಂದ್ಕೊಳ್ಳುತ್ತೆ ಅನ್ನದ ಜೊತೆಯಲ್ಲಿ. ನೋಡಿ, ಹೀಗೆ ಗಂಟಿರೋದು ಹಾಗೆ ಹೀಗೆ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ತುಂಬ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಅನ್ನ ಮಾಡಿಬಿಟ್ಟು ಸ್ವಲ್ಪ ಆರಲಿಕ್ಕೆ ಬಿಟ್ಬಿಡಬೇಕು ಸ್ನೇಹಿತರೆ. ಅದ್ಭುತವಾದಂತಹ ಬೆಳ್ಳುಳ್ಳಿ ಖಾರ.